ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ನಾಳೆ ಈ ಒಂದು ಜಿಲ್ಲೆಯ ಮಹಿಳೆಯರಿಗೆ ಜಮಾ ಆಗ್ತಕ್ಕಂಥದ್ದು. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಮಾಧ್ಯಮದಲ್ಲಿ ಈಗಾಗಲೇ ಹೇಳಿರುವಂತದ್ದು 17ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಖಾತೆಗೆ ಇನ್ಮೇಲಿಂದ ಜಮಾ ಆಗಲಿಕ್ಕೆ ಪ್ರಾರಂಭವಾಗಲಿದೆ ಅನ್ನುವಂತಹ ಸೂಚನೆ ಆದರೂ ಆಗಲೇ ಕೊಟ್ಟಿದ್ದಾರೆ. ಸೊ ಹೀಗಾಗಿ ನಿನ್ನೆನೂ ಕೂಡ ಸಾಕಷ್ಟು ಮಹಿಳೆಯರಿಗೆ ಜಮಾ ಆಗಿದೆ. ಅದೇ ರೀತಿಯಾಗಿ ಇವತ್ತು ಕೂಡ ಜಮಾ ಆಗ್ತದೆ, ನಾಳೆನೂ ಕೂಡ ಜಮಾ ಆಗುತ್ತೆ ಅನ್ನುವಂತಹ ಸೂಚನೆ ಆದರೂ ಸಿಕ್ಕಿರುವಂತದ್ದು ವೀಕ್ಷಕರೇ. ಸೊ ನಿಮಗೆ ಇನ್ನೂ ಕೂಡ 16, 17ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ವರಿ ಮಾಡ್ಕೊಳ್ಬೇಡಿ. ಸೊ ಈ ಒಂದು ವಿಡಿಯೋದಲ್ಲಿ ಏನ್ ಮಾಡಬೇಕು ಏನಿಲ್ಲ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಆದರೂ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಲಿಕ್ಕೆ ಪ್ರಾರಂಭ ಆಲ್ರೆಡಿ ಆಗಿರುವಂಥದ್ದು ಅಂತ ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥದ್ದು. ಸೊ ಈಗಾಗಲೇ 16ನೇ ಕಂತಿನ ಹಣ ಆದರೂ ಬಿಡುಗಡೆ ಮಾಡಿದ್ದೀನಿ ಆಲ್ರೆಡಿ, ಎಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ. ಇನ್ನು 17ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದ್ದೀನಿ ಈಗ ಇದೀಗನೇ. ಸೊ ಎಲ್ಲರ ಖಾತೆಗೆ ಜಮಾ ಆಗಲಿಕ್ಕೆ ಆಲ್ರೆಡಿ ಪ್ರಾರಂಭವಾಗಿದೆ. ಯಾರಿಗೆ ಹಣ ಬಂದಿಲ್ಲ ವರಿ ಮಾಡ್ಕೊಳ್ಬೇಡಿ, ಅದಕ್ಕೂ ಕೂಡ ನಾನು ಮಾಹಿತಿ ಏನು ಮಾಡಬೇಕು ಏನಿಲ್ಲ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಮಾಡಿದ್ರೆ ನಿಮಗೆ ಹಣ ಜಮಾ ಆಗುತ್ತೆ? ಒಂದು ವೇಳೆ ನಿಮಗೆ 16ನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲ ಅಂದ್ರೆ ನಿಮಗೆ ಮುಂದೆ ಬರುವಂತಹ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಹೀಗಾಗಿ ನೀವು 16ನೇ ಕಂತಿನ ಹಣ ಜೊತೆಗೆ ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಬೇಕಂದ್ರೆ ಈ ಒಂದು ಕೆಲಸ ಮಾಡಬೇಕಾಗಿರುವಂತದ್ದು ಕಡ್ಡಾಯವಾಗಿದೆ. ಹೀಗಾಗಿ ಬಹಳಷ್ಟು ಜನ ಕೇಳ್ತಾ ಇರ್ತೀರಿ 16ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ನಿಮಗೆ 15ನೇ ಕಂತಿನ ಹಣ ಬಂದಿದ್ದೆ ಆದ್ರೆ ಒಂದು ವೇಳೆ ಡೆಫಿನೆಟ್ಲಿ 16ನೇ ಕಂತಿನ ಹಣ ಬರುತ್ತೆ. ಯಾಕಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, 15, 14ನೇ ಕಂತಿನ ಹಣ ಮುಂಚಿತವಾಗಿ ಬಹಳಷ್ಟು ಜನರ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿತ್ತು, ನಿಮಗೆ ಗೊತ್ತಿರುವಂತಹ ವಿಷಯ. ಸುಮಾರು ಇದುವರೆಗೂ ಕೂಡ 15 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಯಾಕಪ್ಪ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಿಲಿಟಿ ಇಲ್ಲ, ಹೀಗಾಗಿ ಆ ಒಂದು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿತ್ತು. ಅದೆಲ್ಲ ಆದ ಮೇಲೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು 15ನೇ ಕಂತಿನ ಹಣ ಹಾಕಿದ್ದಾರೆ, ಹೌದಲ್ವಾ? ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು 15ನೇ ಕಂತಿನ ಹಣ ಹಾಕಿದ್ದಾರೆ ಹೊರತು ನಿಮಗೆ ಎಲಿಜಿಬಲ್ ಇಲ್ಲ ಅಂತ ಅಲ್ಲ. ಈಗ ಎಲಿಜಿಬಲ್ ಇದ್ದೀರಾ, 15ನೇ ಕಂತು ಹಾಕಿದ್ದಾರೆ, ಡೆಫಿನೆಟ್ಲಿ 16ನೇ ಕಂತು ಕೂಡ ಬರುತ್ತೆ. ಈಗೇನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ನಡೀತಾ ಇಲ್ಲ, ಹೀಗಾಗಲೇ 16ನೇ ಕಂತು ಬರುತ್ತೆ, 17ನೇ ಕಂತು ಬರುತ್ತೆ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಬರುತ್ತೆ. ಒಂದು ವೇಳೆ ನಿಮಗೆ ಜಮಾ ಆಗಲಿಲ್ಲಪ್ಪ ಅಂದ್ರೆ ನೀವೊಂದು ಕೆಲಸವನ್ನ ಮಾಡಬೇಕಾಗತ್ತೆ. ಏನು ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ತೀನಿ ಕೇಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ತದನಂತರ ನಾವು ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ನಾಳೆ ಅನ್ನುವಂಥದ್ದನ್ನ ನೋಡೋಣ. ಏನ್ ಮಾಡಬೇಕು ಅಪ್ಪ ಅಂತ ಹೇಳೋದಾದ್ರೆ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಏನೇನು ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡಿರ್ತ ಹೋಗಿರ್ತೀರಿ ಅರ್ಜಿ ಸಲ್ಲಿಸುವಾಗ, ಅದೇ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಳ್ಬೇಕು. ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಒಂದು ಜಿಲ್ಲೆಯಲ್ಲಿರ್ತಕ್ಕಂತಹ ಒಂದು ಆದಾಯ ತೆರಿಗೆ ಇಲಾಖೆ ಅಂತ ಇರುತ್ತೆ, ನಿಮಗೆ ಗೊತ್ತಿದೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ. ಆ ಒಂದು ಡಿಪಾರ್ಟ್ಮೆಂಟ್ಗೆ ನೀವು ಹೋದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗ್ತವೆ. ಅಲ್ಲಿ ಹೋಗಿ ನೀವು ಏನು ಕೇಳಬೇಕಪ್ಪ ಅಂದ್ರೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನಲ್ಲಿ ತಾಂತ್ರಿಕ ದೋಷದಿಂದ ನಾವು ಆದಾಯ ತೆರಿಗೆ ಕಟ್ಟೋದಿಲ್ಲ, ಆದ್ರೂ ಸಹಿತ ಆದಾಯ ತೆರಿಗೆ ಪಾವತಿ ಮಾಡೋರು ಅಂತ ಬರ್ತಾ ಇದೆಯಾ, ಈ ರೀತಿ ನೀವು ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಗೆ ಹಣ ಬರ್ತಾ ಇಲ್ವಾ ಅನ್ನುವಂತಹ ಮಾಹಿತಿಯನ್ನ ಕೇಳ್ಕೊಳ್ಬೇಕು. ಅವರೆಲ್ಲನೂ ಕೂಡ ಚೆಕ್ ಮಾಡ್ಕೊಳ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾರೆ. ನೀವೇನಾದ್ರೂ ಆದಾಯ ತೆರಿಗೆ ಕಟ್ತಾ ಇಲ್ಲಪ್ಪ ಅಂದ್ರೆ ನಿಮ್ಮ ಸ್ಟೇಟಸ್ನಲ್ಲಿ ಬರ್ತಕ್ಕಂತಹ ತಾಂತ್ರಿಕ ದೋಷದಿಂದ ಆ ಒಂದು ತಾಂತ್ರಿಕ ದೋಷ ಏನಾಗಿದೆ ಅಂತ ಹೇಳ್ಬಿಟ್ಟು ಸರಿಪಡಿಸುವ ಒಂದು ಪತ್ರವನ್ನ ಕೂಡ ಕೊಡ್ತಾರೆ. ಆ ಒಂದು ಪತ್ರವನ್ನ ನೀವು ಏನ್ ಮಾಡ್ಬೇಕು, ಜೆರಾಕ್ಸ್ ಕಾಪಿ, ಎರಡು ಜೆರಾಕ್ಸ್ ಕಾಪಿಗಳನ್ನ ಮಾಡಬೇಕು. ಆ ಎರಡು ಜೆರಾಕ್ಸ್ ಕಾಪಿಗಳನ್ನ ಏನ್ ಮಾಡಬೇಕು, ಒಂದು ಆಹಾರ ಇಲಾಖೆಗೆ ಕೊಡಬೇಕು, ಇನ್ನೊಂದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಡಬೇಕಾಗತ್ತೆ. ಓಕೆನಾ? ಸೊ ಎರಡು ಕಡೆ ಕೊಟ್ಟಿದ್ರೆ ಒರಿಜಿನಲ್ ನಿಮ್ಮ ಹತ್ರನೇ ಇಟ್ಕೊಳ್ಬೇಕು. ಓಕೆ, ಸೊ ಇದಾದ್ಮೇಲೆ ನಿಮಗೆ ಒಂದು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ರೆ ರೇಷನ್ ಕಾರ್ಡ್ ಕೂಡ ಮರು ವಾಪಸ್ಸಾಗಿ ಸಿಗತ್ತೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಹಣಗಳು ಕೂಡ ಬರ್ಲಿಕ್ಕೆ ಪ್ರಾರಂಭವಾಗತ್ತವೆ. ಅದಷ್ಟೇ ಅಲ್ಲ, ನಿಮಗೆ ಗೊತ್ತಿರಬಹುದು ರೇಷನ್ ಕಾರ್ಡ್ಗಳ ಮೇಲೆ ಸಾಕಷ್ಟು ಯೋಜನೆಗಳಿದಾವೆ. ಆ ಒಂದು ಎಲ್ಲ ಯೋಜನೆಗಳು ಕೂಡ ನಿಮಗೆ ಸಿಗ್ತಾನೆ ಇರುತ್ತೆ. ಸೊ ಹೀಗಾಗಿ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ನೀವು ಎಲಿಜಿಬಲ್ ಇದ್ರೆ ಖಂಡಿತವಾಗ್ಲೂ ಬರುತ್ತೆ. ಈಗ 16ನೇ ಕಂತಿನ ಹಣ ಬರ್ತಾ ಇದೆ, 17ನೇ ಕಂತಿನ ಹಣ ಬರ್ತಾ ಇದೆ. ಇನ್ನೂ ಒಂದು ವಾರ ಬಿಟ್ಟು 18ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಕೂಡ ಕೊಡ್ತೇನೆ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. 18, 19ನೇ ಕಂತಿನ ಹಣ ಒಂದು ವೇಳೆ ಬಂದಿದ್ದೆ ಆದ್ರೆ ಈಗ ಸದ್ಯಕ್ಕೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಬರ್ತಾ ಇದೆ 16, 17. ಇನ್ನು 18, 19 ಅಂದ್ರೆ ಜನವರಿ ಫೆಬ್ರವರಿ ತಿಂಗಳ ಹಣ ಇದು. ಇವೆರಡು ತಿಂಗಳ ಹಣ ಇದೇ ತಿಂಗಳಲ್ಲಿ ಬಂತಪ್ಪ ಅಂದ್ರೆ ಟೋಟಲ್ ನಾವು 8,000 ಹಣವನ್ನ ಪಡ್ಕೊಂಡಂಗಾಗತ್ತೆ. ನೆಕ್ಸ್ಟ್ ನಾವು ಏಪ್ರಿಲ್ನಲ್ಲಿ ಮಾರ್ಚ್ ತಿಂಗಳ ಹಣವನ್ನ, ಮೇನಲ್ಲಿ ಏಪ್ರಿಲ್ ತಿಂಗಳ ಹಣವನ್ನ, ಜೂನ್ನಲ್ಲಿ ಮೇ ತಿಂಗಳ ಹಣವನ್ನ, ಈ ರೀತಿ ಒಂದು ತಿಂಗಳ ಹಣವನ್ನ ಇನ್ನೊಂದು ತಿಂಗಳಲ್ಲಿ ಪಡ್ಕೊಳ್ತಾ ಬರ್ಬೋದು. ಓಕೆನಾ? ಸೊ ಈ ರೀತಿ ನಮಗೆ ಹಣ ಸರಿಯಾಗಿ ಹಾಕಿದ್ರೆ ಸಾಕು, ಡೆಫಿನೆಟ್ಲಿ ನಾವು ಒಂದೊಂದು ಕಂತನ ಒಂದೊಂದು ತಿಂಗಳಲ್ಲಿ ಪಡಿತಾ ಹೋಗ್ಬೋದು. ಸೊ ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿತ್ತು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ನಾಳೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಹಾವೇರಿ ಜಿಲ್ಲೆ, ಅದೇ ರೀತಿಯಾಗಿ ಕೋಲಾರ, ಮಂಡ್ಯ, ಅದೇ ರೀತಿಯಾಗಿ ಬೀದರ, ವಿಜಯಪುರ, ಕಲಬುರಗಿ, ದಾವಣಗೆರೆ, ಧಾರವಾಡ, ಯಾದಗಿರಿ, ಹಾಸನ, ಗದಗ, ಬಳ್ಳಾರಿ, ಅದೇ ರೀತಿಯಾಗಿ ಉತ್ತರ ಕನ್ನಡ ಜಿಲ್ಲೆಗೂ ಕೂಡ ಹಣ ಬರಲಿದೆ ಅನ್ನುವಂತಹ ಸೂಚನೆಗಳು ಸಿಕ್ಕಿರುವಂತದ್ದು. ಸೊ ನೋಡಿ, ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ತಿಳಿಸಿದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್.